ಮುಂದೆ ಹೋಗ್ಬಿಡಿ.
ನಟಿ ಹರ್ಷಿಕಾ ಪೂಣಚ್ಚ ದಂಪತಿ ಮೇಲೆ ಹಲ್ಲೆ ಆರೋಪ ಪ್ರಕರಣ ನಗರ ಪೊಲೀಸ್ ಆಯುಕ್ತರಿಗೆ ದೂರು ನೀಡಲು ಬಂದ ಹರ್ಷಿಕಾ ಪೂಣಚ್ಚ ಮತ್ತು ಪತಿ ಭುವನ್ ಪೊನ್ನಣ್ಣ. ಕಮಿಷನರ್ ದಯಾನಂದ ಬಿಗೆ ದೂರು ನೀಡಲು ತೆರಳಿದ ಹರ್ಷಿಕಾ ದಂಪತಿ.
ಆ್ಯಕ್ಚುಲಿ ಇರಲಿಲ್ಲ. ಇವರು ನನಗೂ ಕೂಡ ಇವ್ರು ಪೋಸ್ಟ್ ಹಾಕೋದು ಅಷ್ಟು ಸ್ಪಷ್ಟವಾಗಿ ಗೊತ್ತಿರಲಿಲ್ಲ. ಇವ್ರು ಪೋಸ್ಟ್ ಹಾಕಿದ ಮೇಲೆ ನಂಗೆ ಗೊತ್ತಾಯಿತು ಈ ಥರ ಒಂದು ಪೋಸ್ಟ್ ಬಂದಿದೆ ಅಂತ.
ಕಮಿಷನರ್ ಕಚೇರಿಗೆ ದೂರು ಕೊಟ್ಟ ಬಳಿಕ ನಟ ಭುವನ್ ಹೇಳಿಕೆ, ನಾವು ಕಮಿಷನರ್ ಭೇಟಿಗೆ ಬಂದಿದ್ವಿ, ಅವರು ಇಲ್ಲದ ಕಾರಣ ಪೂರ್ವ ವಿಭಾಗದ ಹೆಚ್ಚುವರಿ ಆಯುಕ್ತರನ್ನ ಭೇಟಿಯಾದ್ವಿ, ಎಫ್ಐಆರ್ ಮಾಡಿ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ.
ಒಂದು ವಿಷಯ. ಇನ್ನೊಂದು ವಿಷಯ ಏನು ಅಂತಂದರೆ, ಕಂಪ್ಲೇಂಟ್ ವಿಚಾರಕ್ಕೆ ಬಂದರೆ ನಾವು ನಿನ್ನೆ ಇವ್ರು ಪೋಸ್ಟ್ ಹಾಕಿದ ಮೇಲೆ ಕಂಪ್ಲೇಂಟ್ ಕೊಡಬೇಕು ಅನ್ನೋ ಯೋಚನೆಯಲ್ಲಿ ಇರಲಿಲ್ಲ. ಆದರೆ ನಮ್ಮ ಹಿತೈಷಿಗಳು ನಮಗೆ ಫೋನ್ ಮಾಡಿ, ನೀವು
ಚುನಾವಣೆ ಸಂದರ್ಭದಲ್ಲಿ ಬೇರೆ ರೂಪ ತೆಗೆದುಕೊಳ್ಳುತ್ತೆ ಅಂತ ದೂರು ಕೊಟ್ಟಿಲ್ಲ, ಮತ್ತೆ ಇಂಜೆಕ್ಷನ್ ತೆಗೆದುಕೊಳ್ಬೇಕು ಅಂತ ಅಂದಾಗ ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ.
ರೆಸ್ಪೆಕ್ಟೇಬಲ್ ಪ್ರಜೆಗಳಾಗಿ ನೀವು ಈ ಥರ ಮಾಡೋದು ತಪ್ಪು, ನೀವು ಹೋಗಿ ಕಂಪ್ಲೇಂಟ್ ಕೊಡಲೇಬೇಕು ಅಂತ ಹೇಳಿದ್ದಕ್ಕೆ ನಾವು ಅವರ ಮಾತನ್ನು ಕೇಳಿ ನಾವು ಇವತ್ತು ಬಂದು ಕಂಪ್ಲೇಂಟನ್ನು ಕೊಟ್ಟಿರುವಂಥದ್ದು.
ಅಂದು ಆ ಸಂದರ್ಭದಲ್ಲಿ ಹೊಯ್ಸಳ ಇತ್ತು, ಅಲ್ಲಿ ಹೋಗಿ ಅವರ ಬಳಿ ಮಾತನಾಡಿದ್ವಿ. ಅವತ್ತಿನ ಪರಿಸ್ಥಿತಿಯಲ್ಲಿ ಕಂಪ್ಲೇಂಟ್ ಕೊಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ತುಂಬಾ ಜನ ಫೋನ್ ಮಾಡಿ ದೂರು ಕೊಡದಿದ್ರೆ ತಪ್ಪಾಗುತ್ತೆ ಅಂತ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ ಸರ್, ಇವತ್ತು
ಇನ್ನು ಬಳಿಕ ನಟಿ ಹರ್ಷಿಕಾ ಪೂಣಚ್ಚ ಮಾತನಾಡಿ, ನೆನ್ನೆ ಸಂಬಂಧಿಕರೆಲ್ಲ ಇದ್ರು, ಆಗ ಪೊಲೀಸರು ಕರೆ ಮಾಡಿದ್ರು.
ಹೌದು ಸರ್, ನಾವು
ನೆನ್ನೆಯಿಂದ ಎಸಿಪಿ ಟಚ್ ಅಲ್ಲಿ ಇದ್ರು. ಆ ಟ್ವೀಟ್ ಅನ್ನ ನಾನೇ ಬರೆದಿದ್ದು.
ಹೌದು ಹೌದು ಸರ್, ಏನಾಯಿತು ಅಂತಂದರೆ ನಾವು ACP Geetha ಅವ್ರ ಜೊತೆ ಮಾತಾಡ್ತಾ ಇದ್ವಿ.
ದೂರು ಕೊಟ್ಟಿದ್ದೆ ತಪ್ಪ ಹಾಗಾದ್ರೆ? ಭುವನ್ ಹೇಳಿಕೆ, ನಾವು ಯಾವುದೇ ಪಕ್ಷದಲ್ಲಿ ಗುರುತಿಸಿಕೊಂಡಿಲ್ಲ.
ಅವರು ಪುಲ್ಕೇಶಿ ನಗರ್ ACP ಅವರು, ಅವ್ರ ಜೊತೆ ಮಾತಾಡ್ತಾ ಇದ್ವಿ.
ಹುಬ್ಬಳ್ಳಿ ಘಟನೆ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ.
ಅವರನ್ನು ನಾವು 12 ಗಂಟೆಗೆ ಭೇಟಿ ಆಗಬೇಕಾಗಿತ್ತು.
ನಮ್ಮ ಹಿತೈಷಿಗಳು ಕರೆ ಮಾಡಿ ದೂರು ಕೊಡುವಂತೆ ಹೇಳಿದ್ರು.
ಅದೇನಾಯಿತು ಅಂತಂದರೆ ಇವತ್ತಲ್ಲಿ ಯಾವುದೋ ಪ್ರೊಟೆಸ್ಟ್ ನಡೀತಾ ಇದೆ ಅಂತ ಅವರು 2:30ಗೆ ಬರೋಕ್ಕೆ ಹೇಳಿದ್ರು ನಮಗೆ.
ಎಸಿಪಿ ಗೀತಾ ಅವರನ್ನ ಇಂದು ಭೇಟಿಯಾಗಬೇಕಾಗಿತ್ತು, ಆದ್ರೆ ಅಲ್ಲಿ ಯಾವುದೋ ಪ್ರೊಟೆಸ್ಟ್ ಇದೆ ಅಂತ ಹೇಳಿದ್ರು.
ಸೊ ಅದಕ್ಕೆ ನಾವು ಏನು ಯೋಚನೆ ಮಾಡಿದ್ವಿ ಅಂತಂದರೆ, ಇಲ್ಲಿ ಬಂದು ಸರ್ರನ್ನು ಭೇಟಿಯಾಗಿ ಹೋಗಿ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ ಅಲ್ಲಿ ಫಾರ್ಮಲ್ ಆಗಿ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಯೋಚನೆ ಮಾಡಿದ್ವಿ ಅಷ್ಟೇ
ಹೀಗಾಗಿ ಕಮಿಷನರ್ ಕಚೇರಿಗೆ ದೂರು ಕೊಡಲು ಬಂದ್ವಿ. ಈ ತರ ಘಟನೆಗಳು ಬೆಂಗಳೂರಲ್ಲಿ ಹಲವಾರು ನಡೆದಿದೆ. ಕರ್ನಾಟಕದಲ್ಲಿ ನಾವೆಲ್ಲ ಒಂದೇ, ಯಾವುದೇ ಏರಿಯಾಗೆ ಹೋದ್ರೂ ಭಯವಿಲ್ಲದೆ ಹೋಗ್ಬೇಕು.
ಸರ್. ನಾನು ಹೇಳ್ತೀನಿ ಸರ್, ಇದಕ್ಕೆ ಉತ್ತರ ನಾನು ಕೊಡ್ತೀನಿ.
ಅಂದು ಕರಾಮ ಹೋಟೆಲ್ ಹೋಗಿದ್ವಿ, ಊಟ ಮುಗಿಸಿ ಹೊರ ಬಂದಿದ್ವಿ.
ಮೊದಲನೇದಾಗಿ, ಇದು ನಮಗೆ ಮೊದಲನೇ ಬಾರಿ ಆಗ್ತಾ ಇರುವಂತಹ ಈ ಥರ ಒಂದು ಇನ್ಸಿಡೆಂಟ್ ಅಲ್ಲ.
ಕಾರಿನಲ್ಲಿ ಕುಳಿತ 2 ಸೆಕೆಂಡ್ ಅಲ್ಲಿ ಇಬ್ಬರು ಬಂದ್ರು. ಇಬ್ಬರು ದೊಡ್ಡ ಗಾಡಿ ನೋಡ್ಕೊಂಡು ತೆಗಿರಿ ಅಂದ್ರು.
ಸುಮಾರು ಜಾಗದಲ್ಲಿ ಕರ್ನಾಟಕದಲ್ಲೇ ಕೆಲವು ಏರಿಯಾಗಳಲ್ಲಿ ನಾವೇ ಎರಡು ಸತಿ ಯೋಚನೆ ಮಾಡಿ ಹೋಗುವಂಥ ಪರಿಸ್ಥಿತಿ ಬಂದಿರುವಂಥದ್ದು.
ನಾನು ಫ್ಯೂಚರ್ ಮಾತನಾಡಬೇಡ, ತೆಗಿತೀನಿ ಬಿಡಿ ಅಂತ ಹೇಳ್ದೆ. ಕನ್ನಡದವರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಅವರ ಭಾಷೆಯಲ್ಲಿ ಮಾತನಾಡಿದ್ರು.
ಇದು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ನನ್ನ ಗೆಳೆಯರು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ, ನಮ್ಮ ಸಂಸಾರದವರು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ.
ಏಕಾಏಕಿ 20 ಜನ ಅಟ್ಯಾಕ್ ಮಾಡಿದ್ರು. ಈ ವೇಳೆ ಪೂರ್ಣಚ್ಚ ಆರ್ ನಗರ ಇನ್ಸ್ಪೆಕ್ಟರ್ಗೆ ಕರೆ ಮಾಡಿದ್ರು.
ಕೆಲವೊಂದು ಏರಿಯಾಗಳಿಗೆ ನೀವು ನಿಮ್ಮ ಗೆಳೆಯರು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ.
ಅವರು ಏರು ಧ್ವನಿಯಲ್ಲಿ ಮಾತನಾಡಿದ್ದಕ್ಕೆ ಅಲ್ಲಿಂದ ಪರಾರಿಯಾದ್ರು.
ಏನು ಅಂತಂದರೆ, ಆ ಏರಿಯಾಗೆ ಬೇಡಪ್ಪ, ಯಾಕೆ ಅಲ್ಲಿಗೆ ಅನ್ನೋ ಒಂದು ಪರಿಸ್ಥಿತಿ ಬಂದಿದೆ.
ಒಂದಷ್ಟು ಜನ ಬಂದು ಸಮಾಧಾನ ಮಾಡಿದ್ರು ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಅವ್ರದ್ದೇ ಒಂದು ಸ್ವಂತ ಗೌರ್ಮೆಂಟ್ ಥರನೋ, ಅವ್ರದ್ದೇ ಒಂದು ಸ್ವಂತ ಒಂದು ಏರಿಯಾ ಅನ್ನೋ ಥರದಲ್ಲಿ ನಡೆಸ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅದು ತಪ್ಪು ಸರ್, ಅದು ಆಗಬಾರ್ದು. ಯಾಕೆಂತಂದರೆ ಕರ್ನಾಟಕದಲ್ಲಿ ನಾವೆಲ್ಲ ಒಂದೇ. ನಾವೆಲ್ಲ ಯಾವ ಏರಿಯಾಕ್ಕೆ ಹೋಗುವಾಗಲೂ ಕೂಡ ಎರಡು ಸಲ ಯೋಚನೆ ಮಾಡಿ ಹೋಗುವಂಥ ಪರಿಸ್ಥಿತಿ ಬರಬಾರ್ದು. ಯಾಕೆಂತಂದರೆ ಬೆಂಗಳೂರು ಸೇಫ್ ಸಿಟಿ, ಕರ್ನಾಟಕ ನಮ್ಮದು ಅಷ್ಟು ಒಳ್ಳೆ ಹೆಸರನ್ನು ಪಡ್ಕೊಂಡಿರುವಂಥದ್ದು. ಈ ಥರ ಒಂದು ಹೆಣ್ಣು ಮಕ್ಕಳು, ಇಬ್ಬರು ಮೂರು ಜನ ಹೆಣ್ಣು ಮಕ್ಕಳು ಅಥವಾ ಸಂಸಾರದವರು ಅಮ್ಮಂದಿರು ನಮ್ಮ ಜೊತೆ ಇದ್ದಾಗ ಯಾರೋ ಒಂದು ಇಬ್ಬರು 20 ಜನ ಬಂದು ಕೆಟ್ಟ ಕೆಟ್ಟದಾಗಿ ಮಾತಾಡಿ ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟನ್ನು ಪಾಸ್ ಮಾಡಿದಾಗ ಯಾರಿಗೆ ಸರ್ ತಡ್ಕೊಳಕ್ಕಾಗುತ್ತೆ? ತಡ್ಕೊಳಕ್ಕಾಗಲ್ಲ ಸರ್, ಬೇಜಾರಾಗುತ್ತೆ. ಅಫ್ಕೋರ್ಸ್ ಹಂಗಿದ್ದಾಗ ಇದು ಪಾಕಿಸ್ತಾನನೋ ಭಾರತನ ಅಂತ ನಾವು ಕೇಳೇ ಕೇಳ್ತೀವಿ, ಕೇಳೋ ಹಕ್ಕು ನಮಗಿದೆ.
ಅದು ಏನಂದ್ರೆ ಇಲ್ಲಿ ಮುಖ್ಯವಾದ ಪ್ರಶ್ನೆ ಏನಂತಂದ್ರೆ, ಸಾಮಾನ್ಯವಾಗಿ ಉತ್ತರ ಭಾರತದವರು ಈ ರೀತಿ ಏನಾದ್ರು ಸಣ್ಣ ಪುಟ್ಟ ಇನ್ಸಿಡೆಂಟ್ ಆದಾಗ ಅವರು ವಿಡಿಯೋಗಳನ್ನ ಹಾಕಿ ಅವ್ರು ಟ್ವೀಟ್ ಮಾಡ್ಬಿಡ್ತಾರೆ.
ಕೇಳಿದೆ ಕೇಳ್ತಾರೆ
ಆದ್ರೆ ಕರ್ನಾಟಕದವರು ನೀವೇ ಈ ರೀತಿಯಲ್ಲಿ ಮೊದಲು ಕಂಪ್ಲೇಂಟ್ ಕೊಡದೆ, ಅಂದ್ರೆ ಈ ನೆಲದ ಕಾನೂನು ಗೊತ್ತಿದ್ದು ಒಂದು ಕಂಪ್ಲೇಂಟ್ ಕೊಡದೆ ಈ ರೀತಿ ಟ್ವೀಟ್ ಮಾಡೋದು ಎಷ್ಟು ಸರಿ ಅನ್ನೋದು ಪ್ರಶ್ನೆ.
ಸರ್. ಇಲ್ಲಿ ಆಗ್ಲಿಂದ ಬರ್ತಾ ಇರೋ ಪ್ರಶ್ನೆ ಒಂದೇ, ನೀವು ಯಾಕೆ ಮೊದಲನೇ ದಿವಸ ಕಂಪ್ಲೇಂಟನ್ನು ಕೊಟ್ಟಿಲ್ಲ ಅಂತ. ಇದಕ್ಕೆ ನಾವು ಉತ್ತರ ಕೊಟ್ಟಾಗಿದೆ ಸರ್.
ಅಲ್ಲ, ಮೊದಲೆಲ್ಲ ಫರ್ದರ್ ಕೂಡ ಕೊಡ್ಬೋದಿತ್ತಂತ.
ಅಲ್ಲ ಅಲ್ಲ ಕೊಡ್ಬೋದಾಗಿತ್ತು ಸರ್. ಸರ್ ನಾನು ನಿಮ್ಗೆ ಹೇಳ್ದಂಗೆ ನಮ್ಮ
ಸರ್ ಆಯಿತು, ಇನ್ಸಿಡೆಂಟ್ ಹೆಂಗಾಯ್ತು, ಎಲ್ಲಿ ಹೋಗಿದ್ರಿ, ಎಲ್ಲಿಂದ ಬರ್ತಾ ಇದ್ರಿ, ಇನ್ಸಿಡೆಂಟ್
ಓಕೆ
ಅಲ್ಲಿ ಏನಾಯ್ತು
ಯಾಕೆ ಆಯಿತು ಅನ್ನೋದನ್ನ ಹೇಳಿ
ಓಕೆ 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 ಅಲ್ಲ, ಪ್ರಶ್ನೆಗಳು ಮುಗೀತಾ?
ಅದ್ರ ಬಗ್ಗೆ ನೀವು
ಸರ್. ಅದನ್ನ ಹೇಳಿ ಸರ್.
ಓಕೆ ಓಕೆ.
ಅದನ್ನ ಹೇಳಿ ಸರ್ ಸಾಕು.
ಇದು ನಾವು ಫ್ರೇಸರ್ ಟೌನ್ ಮಾಸ್ಕ್ ರೋಡಲ್ಲಿ ಇರುವಂತಹ ಕರಾಮ ಅನ್ನೋ ಒಂದು ಹೋಟೆಲ್ಗೆ ಹೋಗಿದ್ವಿ, ಊಟಕ್ಕೆ ಹೋಗಿದ್ವಿ. 6:45 ಅಷ್ಟೊತ್ತಿಗೆ ಊಟಕ್ಕೆ ಹೋಗಿದ್ವಿ. ಆವಾಗ ಊಟ ಮುಗಿಸ್ಕೊಂಡು ಒಂದು 7:45 ಅಷ್ಟೊತ್ತಿಗೆ ಹೊರಗೆ ಬಂದ್ವಿ. ಹೊರಗೆ ಬಂದು ವ್ಯಾಲೆ ಪಾರ್ಕಿಂಗಿಗೆ ಗಾಡಿಯನ್ನು ಕೊಟ್ಟಿದ್ವಿ. ಆ ವ್ಯಾಲೆ ಪಾರ್ಕಿಂಗಿಂದ ಅವನು ಗಾಡಿನ ಬಂದು ನಿಲ್ಲಿಸಿದ್ದ ಹೋಟೆಲ್ ಮುಂದೆ. ಹೋಗಿ ಕೂತ್ಕೊಂಡ್ವಿ. ಕೂತ್ಕೊಂಡು 2 ಸೆಕೆಂಡಲ್ಲಿ ಇಬ್ಬರು ಬಂದರು. ಇಬ್ಬರು ಬಂದ್ಬಿಟ್ಟು, ಇದು ನಿಮ್ಮದು ಗಾಡಿ ತುಂಬ ದೊಡ್ಡದಿದೆ, ನೋಡ್ಕೊಂಡು ತೆಗೀರಿ ಅಂತಂದೆ. ನಾನಂದೆ, ನೀನೇನು ಏನು ಮಾರ್ರೆ ಫ್ಯೂಚರ್ ಬಗ್ಗೆ ಮಾತಾಡ್ತಿದ್ಯಾ, ನಾನೇನು ಗಾಡಿನೇ ತೆಗ್ದಿಲ್ವಲ್ಲ, ಸೈಡ್ಗೆ ಹೋಗು, ನಾನು ತೆಗಿತೀನಿ, ಕನ್ನಡದಲ್ಲೇ ಹೇಳಿದೆ.
ಅವ್ರು ಯಾರು ಸರ್ ಹೋಟ್ಲಲ್ಲಿ ಸಿಬ್ಬಂದಿ?
ನನಗೆ ಗೊತ್ತಿಲ್ಲ, ಅಲ್ಲ ಸಿಬ್ಬಂದಿಗಳಲ್ಲ, ಯಾರೋ ಅವ್ರ ಲೋಕಲಲ್ಲಿ ಜನ ಇಬ್ಬರು, ಅವ್ರ ಫೋಟೋಗಳನ್ನು ನಾನು ಹಾಕಿದ್ದೀನಿ ಇದರಲ್ಲಿ, ಇವ್ರು ಹಾಕಿದ್ದಾರೆ ಆಯಿತಾ.
ಹೇಳಿ.
ಬಂದು ಈ ಥರ ಹೇಳಿದ್ರು. ನಾನಂದೆ, ಅಲ್ಲ ಮಾರ್ರೆ, ನೀನು ಫ್ಯೂಚರ್ ಬಗ್ಗೆ ಮಾತಾಡ್ತಿದ್ಯಲ್ಲ, ನಾನು ತೆಗಿತೀನಿ, ನೀ ಸೈಡ್ಗೆ ಹೋಗು ಅಂತಂದೆ. ಆವಾಗ ಅವರು ಇಬ್ಬರು ಏನು ಮಾತಾಡ್ಕೊಂಡು ಹೋದ್ರು ಅಂತಂದರೆ, ಈ ಕನ್ನಡದವರು ಜಾಸ್ತಿ ಆಟ ಆಡ್ತಾರೆ, ಪಾಠ ಕಲಿಸ್ಬೇಕು ಏನೋ ಅವ್ರ ಭಾಷೆಯಲ್ಲಿ ಮಾತಾಡ್ಕೊಂಡು ವಾಪಸ್ ಹೋದರು. ಅದಾಗ್ತಾ ಇದ್ದಂಗೆ ನಾನು ಇವ್ರನ್ನೆಲ್ಲ ನೋಡಿ ಓಕೆ ಹೊರಡೋದಾ ಅಂಥೇಳಿ ಚೂರು ಮೂವ್ ಮಾಡ್ತಾ ಇದ್ದಂಗೆ ಪುನಃ ಬಂದರು. ನಾನು ಹೇಳಿದೆ ತಾನೇ, ಇದು ದೊಡ್ಡ ಗಾಡಿ ರೋಡಲ್ಲಿ ನೀನು ನೋಡ್ಕೊಂಡು ತೆಗಿಬೇಕು ಅಂತ ಪುನಃ ಅವ್ರ ಭಾಷೆಯಲ್ಲಿ ಹೇಳ್ದೆ. ನಾನಂದೆ, ನೋಡ್ಕೊಂಡೇ ತೆಗಿತಾ ಇದ್ದೀನಿ, ಪುನಃ ಪುನಃ ಬಂದರೆ ನಂಗೆ ಇರಿಟೇಟ್ ಮಾಡಬೇಡ ಅಂತಂದಾಗ ಹಾಗೆ ಏನೇನೋ ಬೇಡದಿರೋ ಮಾತು ಅದು ಇದನ್ನೆಲ್ಲ ಮಾತಾಡಿ, ಏ ಆರೇ ಅಂತೇನೋ ಅಂದಿದ್ದಕ್ಕೆ 20 ಜನ ಪಟ್ಟಂತ ಬಂದರು ಸರ್. 20 ಜನ ಅದು ಎಲ್ಲಿಂದ ಬಂದರು ನನಗೂ ಗೊತ್ತಿಲ್ಲ. 20 ಜನ ಬಂದರು. 20 ಜನ ಬಂದು ಒಬ್ಬ ಈ ಕಡೆಯಿಂದ ಚೈನ್ ಎಳೆಯೋದು, ಒಬ್ಬ ಆ ಕಡೆಯಿಂದ ಮೊಬೈಲ್ಗೆ ಕೈ ಹಾಕೋದು, ಒಬ್ಬ ಕೀ ಇದು ಹಾಕೋದು. ಒಬ್ಬ ಚೈನ್ ಎಳಿತಾ ಇದ್ದಾಗ ನಾನು ಕೀ ಎಳೆಯೋಕೆ ಬಂದ ಅವನು, ನಾನು ಕೀನ ಹಿಡ್ಕೊಂಡುವಾಗ ನನ್ನ ಕೈಗೆಲ್ಲ ಇಡೀ ಪರ್ಚಾಕಿ ಮಾಡಿ ಫುಲ್ಲು ಗಾಯ ಗಾಯ ಮಾಡಿ ಹಾಕ್ಬಿಟ್ರು. ಸೊ ಇದಾಗ್ತಾ ಇದ್ದಂಗೆ ಈ ಕಡೆಯಿಂದ ಒಬ್ಬ ಬಂದು ಇವ್ರನ್ನ ನೋಡ್ಬಿಟ್ಟು, ಏ ಅವ್ರ ಭಾಷೆಯಲ್ಲಿ, ಏ ಚೋಕ್ರಿ ಗೋರಾ ಹೇ, ಏ ಕನ್ನಡ ವಾಲಿ ನಹೀ ಹೋ ಸಕ್ತಾ, ಏ ಹಮಾರ ಲಡ್ಕಿ ಕೋ ಲೇಕೋ ಜಾ ರಹಾ ಅಂತ ಆ ಥರ ಏನೋ ಒಂದು ಮಾತನ್ನು ಹೇಳ್ದ. ಆವಾಗ ನನಗೆ ತಲೆಗೆ ಹತ್ತಿತು. ನಾನು ಅವನ್ನ ಹಿಂಗೆ ಹಿಡ್ಕೊಂಡು ಹೇಳಿದೆ, ನೋಡು ನಮ್ಮ ತಂಟೆಗೆ ಬರಬೇಡ ಅಂತ ಹೇಳಿದೆ. ಅದು ಹೇಳಿದ್ದಷ್ಟೇ, ಇನ್ನೂ ಒಂದು 20 ಜನ ಅದು ಎಲ್ಲಿಂದ ಬಂದರು, ಕಾರ್ಗೆಲ್ಲ ಬಡಿಯೋಕ್ಕೆ ಶುರು ಮಾಡಿದ್ರು, ಸುತ್ತದಿಂದ ಗಲಾಟೆ ಮಾಡೋಕ್ಕೆ ಶುರು ಮಾಡಿದ್ರು. ಇಷ್ಟೆಲ್ಲ ಆಗ್ತಾ ಇರುವಾಗ ಹರ್ಷಿಕಾ ಅವರು ನಮ್ಮ RR Nagar CIಗೆ ಫೋನ್ ಮಾಡಿದ್ರು. ಶಿವಣ್ಣ ಅಂತ ಇದ್ದಾರೆ ನಮ್ಮ ಏರಿಯಾ CI, ಅವ್ರಿಗೆ ಫೋನ್ ಮಾಡಿ.
ಶಿವಣ್ಣ ಅವ್ರಿಗೆ ಫೋನ್ ಮಾಡಿದ್ದಾರೆ. ಅವರನ್ನು ಸ್ಪೀಕರ್ಗೆ ಹಾಕಿದಾಗ ಅವರು ಸ್ವಲ್ಪ ಜೋರಾಗೇನೋ ಮಾತಾಡಿದಾಗ ಮಾತಾಡಿ ನಾವು ಇಷ್ಟು ತಿರುಗೋಷ್ಟರಲ್ಲಿ ಆ 10 ಸೆಕೆಂಡಲ್ಲಿ ಎಲ್ಲ ಮಾಯ ಆಗ್ಬಿಟ್ಟಿದ್ದಾರೆ. 8 ಜನ ಉಳಿದಿದ್ರು, ಕೊನೆಯದಾಗಿ 8-10 ಜನ ಉಳಿದಿದ್ರು, ಬೇರೆಲ್ಲ ಮಾಯ ಆಗ್ಬಿಟ್ಟಿದ್ದಾರೆ. ಅದಾದಮೇಲೆ ನಾನು ಅವ್ರನ್ನ ಕೇಳಿದೆ, ಯಾರವರು ಇಲ್ಲಿ ಬಂದು ಇದು ಮಾಡಿದವರು ಅಂತ. ಅವ್ರು ಇಲ್ಲ ಸರ್, ನಮ್ಮ ಕಡೆಯಿಂದ ಕ್ಷಮೆ ಕೇಳ್ತೀವಿ, ನೀವು ದಯವಿಟ್ಟು ಇಲ್ಲಿಂದ ಹೊರಟು ಬಿಡಿ ಅಂತಂತಾರೆ. ಅವರು ಏನಾಗಿಲ್ಲ ಹೋಗಿ ಅಂತಂತಾರೆ.
ಏನಾಗಿಲ್ಲ ಹೋಗಿ.
ನಾನು ಆದರೂ ಒಂದು 20-25 ನಿಮಿಷ ಅಲ್ಲೇ ಹುಡುಕಾಡ್ತೀನಿ, ಸುತ್ತಮುತ್ತ ಹೋಗಿ ಎಲ್ಲ ಹುಡುಕಾಡ್ತೀನಿ, ಅವರೆಲ್ಲೂ ಸಿಗಲ್ಲ. ಆವಾಗ ನಮಗೆ ಈ ಪೆಟ್ರೋಲ್ ಗಾಡಿ ಕಾಣಿಸುತ್ತೆ, ಇದು ಹೊಯ್ಸಳ ಗಾಡಿ ಕಾಣಿಸುತ್ತೆ. ಹೊಯ್ಸಳ ಗಾಡಿಗೆ ಹೋಗಿ ಅವ್ರಿಗೆ ಹೇಳಿದಾಗ ಅವರೇನು ನಮ್ಗೆ ಅಷ್ಟು ಏನೋ ಪ್ರತಿಕ್ರಿಯೆ ಕೊಡಲಿಲ್ಲ. ಆ ಸಮಯದಲ್ಲಿ ಇವ್ರು ಹೇಳ್ತಾರೆ ಕಂಪ್ಲೇಂಟ್ ಕೊಡೋಣ ಅಂತ. ಆವಾಗ ನಾನೇ ಹೇಳಿದೆ, ಬೇಡ, ಕಂಪ್ಲೇಂಟ್ ಕೊಡೋದು ಬೇಡ, ತೊಂದರೆಗಳಾಗುತ್ತೆ ಸುಮ್ಮನೆ, ಇದಕ್ಕೆ ಏನೋ ಬೇರೆ ಬೇರೆ ರೂಪಗಳನ್ನು ಪಡ್ಕೊಳ್ಳುತ್ತೆ, ನಾವು ಹೊರಟು ಬಿಡೋಣ ಅಂಥೇಳಿ ಅಲ್ಲಿಂದ ಹೊರಟ್ವಿ. ಹೊರಟು ಇಂಜೆಕ್ಷನ್ ಎಲ್ಲ ತಗೊಂಡು ಅದೆಲ್ಲ ಆಗಿ ನಿನ್ನೆವರೆಗೂ ಸುಮ್ಮನಿತ್ತು. ನಿನ್ನೆ ಇವರು ನನಗೆ ಹೇಳ್ದೆ ಕೇಳಿದೆ ಇವರೇ ಟ್ವೀಟ್ ಹಾಕ್ಬಿಟ್ಟಿದ್ದಾರೆ. ಆ ಟ್ವೀಟು ಎಲ್ಲ ಬೇರೆ ಕಡೆ ಹೋಗಿ ಬೇರೆ ಬೇರೆ ನಮ್ಮ ಹಿತೈಷಿಗಳಿರಲಿ, ನಮ್ಮ ಸಂಸಾರದವರೆಲ್ಲ ಶಾಕ್ ಆಗಿ ಅದು ಮೀಡಿಯಾದಲ್ಲಿ ಬಂದು ಇವಾಗ ಈ ಪರಿಸ್ಥಿತಿಗೆ ಬಂದಿದೆ. ಇಲ್ಲಿಗೆ ಬಂದು ಈಗ ಕಂಪ್ಲೇಂಟ್ ಕೊಡೋ ಥರ ಆಗಿದೆ.
Okay sir, thank you sir.